JEET media network, ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಸಾಲದಿಂದ ಮುಕ್ತರಾಗೋದಕ್ಕೆ ಇದಕ್ಕಿಂತ ಸರಳ ಹಾಗೂ ಪವರ್ಫುಲ್ ಉಪಾಯ ಇನ್ನೊಂದಿಲ್ಲ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲಿರಬಾರದು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಸಾಲ ಅಥವಾ ರೋಗವು ಮನುಷ್ಯನಿಗೆ ಎಂದಿಗೂ ಸಮಸ್ಯೆ ನೀಡುವಂತಹ ಸಮಸ್ಯೆಯಾಗಿದೆ. ಆ ರೋಗ ಅಂತಂದ್ರೆ ಯಾವುದೇ ಕಾಯಿಲೆ ಬಂದ್ರೆ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಉಂಟಾಗುತ್ತೆ. ಆ ರೋಗವು ಮನುಷ್ಯನನ್ನ ದೈಹಿಕವಾಗಿಯೂ ಮಾನಸಿಕವಾಗಿಯೂ ತೊಂದರೆಯನ್ನ ನೀಡುತ್ತೆ. ಒಂದು ವೇಳೆ ಮನೆಯಲ್ಲಿ ಯಾರಿಗಾದ್ರೂ ದೈಹಿಕ ಸಮಸ್ಯೆ ಉಂಟಾದ್ರೆ ಮನೆಯ ಸಂಪತ್ತು, ಉಳಿತಾಯ ಖರ್ಚಾಗ್ತಾ ಒಂದಲ್ಲ ಒಂದು ವಿಧದಲ್ಲಿ ಹಣ ನಷ್ಟ ಆಗ್ತಾ ಸಾಗುತ್ತೆ. ಇದರಿಂದ ಸಾಲದ ಮೇಲೆ ಸಾಲ ಮಾಡಿ ಕೂತ್ಕೊಳ್ಬೇಕಾಗತ್ತೆ. ಸಾಲ ಎಷ್ಟೊಂದು ಕೆಟ್ಟ ವಿಷಯ ಅಂತಂದ್ರೆ ಒಮ್ಮೆ ಸಾಲ ಮಾಡಿದ್ರೆ ಅದನ್ನ ತೀರ್ಸೋಕೆ ಇನ್ನೊಂದು ಸಾಲ, ಮತ್ತೊಂದು ಸಾಲ ಅಂತ ಸಾಲದ ಮೇಲೆ ಸಾಲ ಮಾಡಬೇಕಾಗತ್ತೆ. ಕೊನೆಗೆ ಅದು ಕೂಡ ಸಾಲದೆ ವ್ಯಕ್ತಿ ತನ್ನ ಮನೆಯ ವಸ್ತುಗಳನ್ನ, ಕೊನೆಗೆ ಮನೆಯನ್ನೇ ಮಾರಾಟ ಮಾಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಕೊನೆಗೆ ಆ ವ್ಯಕ್ತಿಯು ಸಾಲ ತೀರಿಸೋದಕ್ಕೆ ಏನ್ ಬೇಕಾದ್ರೂ ಮಾಡ್ತಾನೆ. ಆದ್ರೆ ಇವತ್ ನಾವು ನಿಮಗೆ ಹೇಳುವಂತಹ ವಿಧಾನವನ್ನ ನೀವು ಅನುಸರಿಸಿದ್ದೇ ಆದ್ರೆ ನೀವು ಸುಲಭವಾಗಿ ಈ ಸಾಲದ ಶೂಲದಿಂದ ಹೊರಬರಬಹುದು. ಅದಕ್ಕಾಗಿ ಏನ್ ಮಾಡಬಹುದು ನೋಡೋಣ. ಈಗ ನಿಮಗೆ ಸಾಲವಿರುತ್ತೆ ಅಂತ ಅನ್ಕೊಳ್ಳೋಣ. ನೀವದನ್ನ ಮರುಪಾವತಿಸೋದಕ್ಕೆ ಬಯಸ್ತೀರಿ. ಅದಕ್ಕಾಗಿ ಎಲ್ಲಿಂದಲಾದ್ರೂ ಹಣವನ್ನ ತಗೊಂಡಿದ್ದೀರಿ. ಅದು ಬ್ಯಾಂಕಿನಿಂದಾದ್ರೂ ಆಗಿರಬಹುದು ಅಥವಾ ನಿಮ್ಮ ಸ್ನೇಹಿತರಿಂದಲೂ ಕೂಡ ಸಾಲವನ್ನ ಪಡೆದಿರಬಹುದು. ಆದ್ರೆ ನೀವು ತೆಗೆದುಕೊಂಡ ಸಾಲ ಮರುಪಾವತಿಯಾಗದೇ ಇದ್ರೆ ನೀವು ಏನ್ ಮಾಡ್ತೀರಿ? ಒಂದನ್ನ ಮರುಪಾವತಿಸಲು ನೀವು ಇನ್ನೊಂದನ್ನ ತಗೊಳ್ತೀರಿ. ನೀವು ಬೇರೆಯವರನ್ನ ಕೇಳ್ತೀರಿ. ಮನೆಯಲ್ಲಿ ಏನಾದ್ರೂ ಇದ್ರೆ ನೀವದನ್ನ ಮಾರಾಟ ಮಾಡ್ತೀರಿ. ಒಟ್ನಲ್ಲಿ ಹೇಗಾದ್ರೂ ಒಂದು ಸಮಸ್ಯೆಯನ್ನ ತಪ್ಪಿಸೋದಕ್ಕೆ ನೀವು ಇನ್ನೊಂದು ಸಮಸ್ಯೆಯನ್ನ ಬರಮಾಡ್ಕೊಳ್ತೀರಿ.
ಈ ಪರಿಹಾರ ನಿಮಗೆ ಕೆಲವು ದಿನಗಳವರೆಗೆ ತಾತ್ಕಾಲಿಕ ಪರಿಹಾರವನ್ನ ನೀಡುತ್ತೆ. ಹೌದು, ನೀವು ಒಂದು ಸಮಸ್ಯೆಯನ್ನ ನಿವಾರಿಸಿದ್ದೀರಿ ಅಂತ ಭಾವಿಸಿ, ಆದ್ರೆ ಈಗ ನಿಮಗೆ ಎರಡು ಹೊಸ ತೊಂದರೆಗಳು ಉದ್ಭವಿಸುತ್ತವೆ. ಒಂದು, ಅದರ ಬಡ್ಡಿ, ಅದರ ಸಮಯದ ಚೌಕಟ್ಟು, ಅದರ ಅವಧಿ ಅಥವಾ ಇನ್ನೊಂದು ಹೊಸ ಸಾಲ ಬರುತ್ತೆ. ಈಗ ನೀವು ಹೆಚ್ಚಿನ ಪ್ರಮಾಣದಲ್ಲಿ ದುಡಿದೇ ಇದ್ರೆ ಹಣ, ಆಸ್ತಿ ಎಲ್ಲವೂ ಖರ್ಚಾಗುತ್ತೆ. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಒಂದ್ ವೇಳೆ ನೀವು ಸಾಲ ನಿವಾರಣೆಗೆ ಏನ್ ಮಾಡಬೇಕು ಅನ್ನೋ ಚಿಂತೆಗೆ ಬಿದ್ದಿದ್ರೆ ಈಗ ನಿಮಗೆ ಒಂದು ಪವರ್ಫುಲ್ ಉಪಾಯವನ್ನ ಹೇಳ್ತೀವಿ ನೋಡಿ. ರೆಮಿಡಿಗಾಗಿ ತುಂಬಾನೇ ಖರ್ಚಾಗಬಹುದು ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ. ಎರಡೇ ವಸ್ತುಗಳು ಬೇಕಾಗಿರೋದು. ಮೊದಲನೇದಾಗಿ ತೆಂಗಿನಕಾಯಿ, ಅದು ಸುಲಭವಾಗಿ ಎಲ್ಲರ ಮನೆಯಲ್ಲೂ ದೊರೆಯುತ್ತೆ. ಎರಡನೇದಾಗಿ ಬೂಂದಿ ಲಡ್ಡು, ಅಥವಾ ನೀವು ಬೇರೆ ಲಡ್ಡನ್ನು ಕೂಡ ಬಳಕೆ ಮಾಡಬಹುದು. ಈ ಎರಡು ವಸ್ತುಗಳು ರೆಡಿ ಇದ್ರೆ ನಂತರ ನೀವು ಮಾಡಬೇಕಾಗಿರೋದು ತೆಂಗಿನಕಾಯಿಯನ್ನ ಒಡೆದು ಎರಡು ಹೋಳು ಮಾಡ್ಕೊಳ್ಳಿ. ನೆನ್ಪಿಟ್ಕೊಳ್ಬೇಕಾದದ್ದೇನು ಅಂತಂದ್ರೆ ತೆಂಗಿನಕಾಯಿ ಸರಿಯಾಗಿ ಎರಡು ಸಮ ಪ್ರಮಾಣದಲ್ಲಿ ಒಡ್ಕೊಳ್ಳಿ. ಈಗ ನೀವು ಮಾಡಬೇಕಾಗಿರೋದು ತುಂಬಾ ಸರಳವಾದ ಮಾರ್ಗವಾಗಿದೆ. ನೀವೀಗ ಲಡ್ಡನ್ನ ತಗೊಂಡು ಅದನ್ನ ತೆಂಗಿನಕಾಯಿ ಜೊತೆ ಇಡಬೇಕು. ಈಗ ನಿಮ್ಮ ತೆಂಗಿನಕಾಯಿ ಪರಿಹಾರಕ್ಕಾಗಿ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಈಗ ಈ ಪರಿಹಾರವನ್ನ ಯಾವ ದಿನ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಈ ಪರಿಹಾರವನ್ನ ನೀವು ಶನಿವಾರ ಅಥವಾ ಮಂಗಳವಾರ ಮಾತ್ರ ಮಾಡಬಹುದು. ಈ ಎರಡು ದಿನಗಳು ಅಲ್ಲದೆ ಬೇರೆ ಯಾವ ದಿನ ಕೂಡ ಮಾಡಬಾರದು. ಈ ಎರಡು ದಿನ ಮಾಡಿದ್ರೆ ನಿಮ್ಮ ಹಣದ ಸಮಸ್ಯೆ ಬೇಗನೆ ನಿವಾರಣೆಯಾಗುತ್ತೆ. ಯಾಕಂದ್ರೆ ಸಿಹಿಯಾದ ವಸ್ತುಗಳು ಮಂಗಳ ಗ್ರಹಕ್ಕೆ ಸಂಬಂಧಿಸಿವೆ ಮತ್ತು ಈ ತೆಂಗಿನಕಾಯಿ ಅಥವಾ ಒಣ ತೆಂಗಿನಕಾಯಿ ಶನಿ ಗ್ರಹಕ್ಕೆ ಸಂಬಂಧಿಸಿದೆ. ಇವಾಗ ಶನಿ ಮತ್ತು ಮಂಗಳ ಒಟ್ಟಾದ್ರೆ ನಿಮಗೆ ಹಣಕಾಸಿನ ಸಮಸ್ಯೆ ನೀಡುವಂತಹ ರಾಹುವಿನ ದೋಷವನ್ನ ನಿವಾರಣೆ ಮಾಡಬಹುದು. ನೀವು ಈ ಲಡ್ಡು ಮತ್ತು ತೆಂಗಿನಕಾಯಿಯನ್ನ ಇರುವೆಗೆ ಹಾಕಬೇಕು. ಮನೆ ಹತ್ರ ಇರುವಂತಹ ಮರದ ಒಂದರ ಕೆಳಗಡೆ ಒಂದು ಪುಟ್ಟ ಗುಂಡಿ ಮಾಡಿ ಅದರಲ್ಲಿ ಕೊಬ್ಬರಿ ಮತ್ತು ಲಡ್ಡನ್ನ ಜೊತೆಗೆ ಸೇರಿಸಿ ಅದನ್ನ ಮಣ್ಣಲ್ಲಿ ಹಾಕಿಡಿ. ಇದನ್ನ ಇರುವೆಗಳು ಬಂದು ತಿಂದ್ರೆ ನಿಮ್ಮ ಗ್ರಹಗಳ ದೋಷ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ನೀವಿನ್ನೂ ಹೆಚ್ಚಿನ ಶುಭವನ್ನ ಬಯಸಿದ್ರೆ ಯಾವುದೇ ಬೇವು, ಅರಳಿ ಅಥವಾ ಆಲದ ಮರದ ಕೆಳಗಡೆ ಹೋಗಿ ಈ ಪರಿಹಾರವನ್ನ ಮಾಡಿ. ತೆಂಗಿನಕಾಯಿ ಮತ್ತು ಲಡ್ಡನ್ನ ಬಟ್ಲಲ್ಲಿ ಹಾಕಿ ಮರದ ಕೆಳಗಡೆ ನೆಲದ ಮೇಲೆ ಇರಿಸಿ ನಂತರ ನಿಮ್ಮ ಸಮಸ್ಯೆಗಳ ಕುರಿತು ಪ್ರಾರ್ಥನೆ ಮಾಡಿ ಹಿಂತಿರುಗಿ.
ಈ ಪರಿಹಾರವನ್ನ ಹಲವು ವಿಧಗಳಲ್ಲಿ ಮಾಡಲಾಗುತ್ತೆ. ನೀವು ಯಾವುದೇ ಪರಿಹಾರವನ್ನ ಮಾಡಬಹುದು, ಆದ್ರೆ ನಂಬಿಕೆ ಹಾಗೂ ಭಕ್ತಿಯಿಂದ ಮಾಡಬೇಕು. ಬೇರೆ ಬೇರೆ ಸಮಸ್ಯೆಗಳಿಗೆ ಬೇರೆ ಬೇರೆ ಪರಿಹಾರಗಳಿವೆ, ಅವುಗಳನ್ನ ನೀವು ಮಾಡಬಹುದು. ಹೌದು, ಈ ಪರಿಹಾರದಿಂದ ನೀವು ಖಂಡಿತವಾಗಿಯೂ ಹಣದ ಸಮಸ್ಯೆಗಳಿಂದ ಮುಕ್ತರಾಗ್ತೀರಿ, ಸಾಲದಿಂದಲೂ ಕೂಡ ಮುಕ್ತರಾಗ್ತೀರಿ. ನಿಮ್ಮ ಕೈ ತುಂಬಾ ಹಣ ಬರೋದು ಗ್ಯಾರಂಟಿ. ಒಂದಲ್ಲ ಒಂದು ರೀತಿಯಲ್ಲಿ ಹಣ ಬರುವಂಥ ದಾರಿಗಳು ತೆರ್ಕೊಳ್ಳುತ್ತವೆ. ನಿಮ್ಮ ಆಸ್ತಿ, ಜಾಗ ಮಾರಾಟವಾಗದೇ ಇದ್ರೆ ಅದು ಕೂಡ ಶೀಘ್ರದಲ್ಲೇ ಮಾರಾಟವಾಗುತ್ತೆ. ಸಂಪನ್ಮೂಲಗಳನ್ನು ಹೆಚ್ಚಿಸುವ ಮಾರ್ಗಗಳು ಕೂಡ ತೆರ್ಕೊಳ್ಳುತ್ತವೆ. ಇವತ್ತೇ ಈ ಪರಿಹಾರವನ್ನ ಮಾಡಿ, ಹಾಗೇನೇ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳಿ. ವೀಕ್ಷಕರೇ, ನೋಡಿದ್ರಲ್ವಾ, ಸಾಲದಿಂದ ಮುಕ್ತರಾಗೋದಕ್ಕೆ ಇದಕ್ಕಿಂತ ಸರಳ ಮತ್ತು ಪವರ್ಫುಲ್ ಉಪಾಯ ಇನ್ನೊಂದಿಲ್ಲ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.